ನೀವೇನಾದರೂ ಅನಿಮಲ್ ಮತ್ತು ಕಿಲ್ ಚಿತ್ರಗಳನ್ನು ಭಾರತದ ಅತಿ ಹೆಚ್ಚು ವೈಲೆನ್ಸ್ ಹೊಂದಿರುವ ಚಿತ್ರಗಳು ಅಂತ ಅಂದ್ಕೊಂಡಿದ್ರೆ ಅದು ಖಂಡಿತ ತಪ್ಪು. ಯಾಕೆಂದರೆ ಮಲಯಾಳಂ ಚಿತ್ರರಂಗ ತನ್ನ ಮತ್ತೊಂದು ಹೊಸ ಚಿತ್ರದ ಮೂಲಕ ಇಡೀ ಭಾರತೀಯರನ್ನು ತನ್ನತ್ತ ಸೆಳೆದುಕೊಳ್ತಾ ಇದೆ. ಮಲಯಾಳಂ ಚಿತ್ರರಂಗ ಇತ್ತೀಚೆಗಷ್ಟೇ ಮಾರ್ಕೋ ಎಂಬ ಮೂವಿಯನ್ನು ರಿಲೀಸ್ ಮಾಡಿದ್ದು, ನಿಜ ಹೇಳಬೇಕಂದ್ರೆ ಇಲ್ಲಿ ತನಕ ಭಾರತದಲ್ಲಿ ಬಿಡುಗಡೆ ಆಗಿರುವಂತಹ ಮೋಸ್ಟ್ ಬ್ರೂಟಲ್ ಆ್ಯಕ್ಷನ್ ಫಿಲ್ಮ್ ಅಂತ ಹೇಳ್ಬೋದು. ಮಾರ್ಕೋ ಒಂದು A rated brutal action cinema. Marco ಚಿತ್ರದಲ್ಲಿನ ವೈಲೆನ್ಸನ್ನು ನೋಡೋದಾದರೆ ಕಿಲ್ ಮತ್ತು ಆನಿಮಲ್ ಚಿತ್ರಗಳೇನಿದೆ ಇದು ಇದರ ಹತ್ತಿರಕ್ಕೂ ಕೂಡ ಬರಲ್ಲ. ಅಷ್ಟರ ಮಟ್ಟಿಗೆ ಈ ಚಿತ್ರದಲ್ಲಿ ಕ್ರೂರತೆ ಎದ್ದು ಕುಣಿತಾ ಇದೆ. ಚಿತ್ರದ ಉದ್ದಕ್ಕೂ ಯಾವುದೇ ಕಾರಣಕ್ಕೂ ವೈಲೆನ್ಸ್ಗೆ ಕೊಂಚವೂ ಕರ್ಟಸಿ ನೀಡಿಲ್ಲ ಎಂಬುದು ಇಲ್ಲಿ ಗಮನಿಸಬೇಕಾದಂತಹ ಪ್ರಮುಖವಾದ ಮತ್ತೊಂದು ಅಂಶ. ಇದಕ್ಕೆ ಒಂದು ಉದಾಹರಣೆ ಜೊತೆ ಹೇಳೋದಾದ್ರೆ, ಅನಿಮಲ್ ಚಿತ್ರದಲ್ಲಿ ರಣಬೀರ್ ಮತ್ತು ಬಾಬಿ ಡಿಯೋಲ್ನ ಒಂದು ಕ್ಲೈಮ್ಯಾಕ್ಸ್ ಫೈಟ್ ಏನಿದೆ ಅದರಲ್ಲೊಂದು ಕುತ್ತಿಗೆ ಸೀಳುವಂಥ ದೃಶ್ಯ ಇದೆ. ಇದನ್ನು ತೋರಿಸಿದಾಗ ಎಲ್ಲರೂ ಅಂದ್ಕೊಂಡಿದ್ರು ಇದೇನಪ್ಪ ಈ ರೀತಿ ರಾ ಆಗಿ ತೋರಿಸ್ಯಾರಲ್ಲ ಅಂತ. ಆದರೆ ಮಾರ್ಕೋ ಚಿತ್ರದಲ್ಲಿ ಈ ರೀತಿಯಾದಂತಹ ಚಿತ್ರಗಳು ಮೂಟೆಗಟ್ಟಲೆ ಇದೆ. ಅದರಲ್ಲೂ ಚಿತ್ರದಲ್ಲಿ ಅತಿ ಹೆಚ್ಚು ವೈಲೆನ್ಸ್ ತೋರಿಸುವ ದೃಶ್ಯಗಳಿರೋದು ಮಾರ್ಕೋನ ಮನೆಗೆ ವಿಲನ್ ಬಂದು ಕಿಚನ್ನಲ್ಲಿ ಫೈಟ್ ಮಾಡುವಂತಹ ಒಂದು ದೃಶ್ಯಗಳಲ್ಲಿ. ಮಾರ್ಕೋನ ಮನೇಲಿರುವಂತಹ ಫ್ಯಾಮಿಲಿ ಮೆಂಬರ್ಸ್ ಚಿಕ್ಕವರು ದೊಡ್ಡವರು ಅಂತ ನೋಡದೆ ಎಲ್ರಿಗೂ ಕೂಡ ಅಲ್ಲಿನ ವಿಲನ್ ಕೊಡುವಂಥ ಹಿಂಸೆ ಇದೆಯಲ್ಲ, ಇದನ್ನು ನೋಡೋಕೆ ಗಟ್ಟಿ ಗುಂಡಿಗಿರೋರಿಗೆ ಮಾತ್ರ ಸಾಧ್ಯ. ನೀವೇನಾದರೂ ಭಾರತದಲ್ಲಿ ಒಳ್ಳೆಯ ಆ್ಯಕ್ಷನ್ ಚಿತ್ರಗಳು ಬರ್ತಿಲ್ಲ ಅಂತ ಅಂದ್ಕೊಂಡಿದ್ರೆ ಅದು ಖಂಡಿತ ತಪ್ಪು. ಹೋಗಿ ಈ ಚಿತ್ರವನ್ನು ನೋಡಿ. ಇಲ್ಲಿ ತನಕ ಮಾರ್ಕೋ ಮಲಯಾಳಂನ ಅತ್ಯಂತ ಹೆಚ್ಚು ಕಲೆಕ್ಷನ್ ಮಾಡಿರುವಂತಹ ಎ ರೇಟೆಡ್ ಚಿತ್ರವಾಗಿ ಮೂಡಿಬಂದಿದೆ. ಈ ಚಿತ್ರ ತುಂಬ ಈಸಿಯಾಗಿ ಕಿಲ್ ಚಿತ್ರ ಏನಿದೆ ಅದರ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಬೀಟ್ ಮಾಡುತ್ತೆ. ಆದರೆ ಸಾಲಾರ್ ಮತ್ತು ಅನಿಮಲ್ ಚಿತ್ರ ಏನಿದೆ ಈ ಒಂದು ಚಿತ್ರಗಳ ಕಲೆಕ್ಷನನ್ನು ಬೀಟ್ ಮಾಡೋದಕ್ಕೆ ತುಂಬಾ ಕಷ್ಟ. ಯಾಕೆಂದರೆ ಇದೊಂದು ಮಲಯಾಳಂ ಸಿನಿಮಾ, ತುಂಬ ಜನ ಆಡಿಯನ್ಸ್ ಇರೋದು ಮಲಯಾಳಂನಲ್ಲಿ. ಸೊ ಹಾಗಾಗಿ ಇವರು ಈ ಒಂದು ಚಿತ್ರವನ್ನು ಬಾಲಿವುಡ್ಗೂ ಕೂಡ ಅಥವಾ ಹಿಂದಿ ಆಡಿಯನ್ಸ್ಗೂ ಕೂಡ ಮಾರ್ಕೆಟ್ ಮಾಡಿದ್ರೆ ಒಂದು ಸ್ವಲ್ಪ ಜಾಸ್ತಿ ಕಲೆಕ್ಷನ್ನ ಮಾಡ್ಬೋದು. ಆದರೂ ಕೂಡ ಅನಿಮಲ್ ಮತ್ತು ಸಾಲಾರ್ ಚಿತ್ರದ ಆ ಒಂದು ಕಲೆಕ್ಷನ್ನ ಬೀಟ್ ಮಾಡೋದು ತುಂಬಾ ಕಷ್ಟ. ಏನಿಲ್ಲ ಅಂದ್ರೂ ಕೂಡ ಒಂದು 150ರಿಂದ 200 ಕೋಟಿ ಆರಾಮಾಗಿ ಈ ಒಂದು ಚಿತ್ರ ಕಲೆಕ್ಟ್ ಮಾಡ್ಬೋದು. ಇನ್ನೊಂದು ವಿಷಯದ ಬಗ್ಗೆ ಹೇಳೋದಾದ್ರೆ, ಮಾರ್ಕೋ ಚಿತ್ರದ ಬಗ್ಗೆ ಹೆಚ್ಚೇನು ಪ್ರಚಾರ ಇಲ್ಲದೆ ಇದ್ದಿದ್ರು ಕೂಡ ಅವಾಗವಾಗ ಕಮೆಂಟಲ್ಲಿ ಜಸ್ಟ್ ವೆಯ್ಟ್ ಫಾರ್ ಮಾರ್ಕೋ ಅನ್ನೋಂಥ ಒಂದು ಕಮೆಂಟ್ಗಳನ್ನ ನೋಡ್ತಾ ಇದ್ದೆ. ಅದು ಆವಾಗ ಗೊತ್ತಾಗಲಿಲ್ಲ ಯಾಕೆ ಈ ರೀತಿ ಕಮೆಂಟ್ ಮಾಡ್ತಿದ್ದಾರೆ ಅಂತ. ಬಟ್ ಇವಾಗ ಅದು ಯಾಕೆ ಮಾಡಿದ್ರು ಅಂತ ನಂಗೆ ಗೊತ್ತಾಗ್ತಾ ಇದೆ. ಅದ್ರ ಜೊತೆ unni mukundan ಹೆಸರನ್ನ ಮಾರ್ಕೋ ಚಿತ್ರಕ್ಕಿಂತ ಮೊದಲು ತುಂಬ ಜನ ಯಾರು ಕೇಳಿರ್ಲಿಕ್ಕಿಲ್ಲ. ನಾನು ತುಂಬ ಚಿತ್ರಗಳನ್ನ ನೋಡಿದ್ದೆ, ಬಟ್ ತುಂಬ ಜನರಿಗೆ ಈ ಒಂದು ಹೆಸರು ಕೇಳಿರಲಿಲ್ಲ. ಆದರೆ ಮಲಯಾಳಂ ಇಂಡಸ್ಟ್ರಿಯಲ್ಲಿ unni mukundan ಸುಮಾರು 2011ರಿಂದ ಕೆಲಸ ಮಾಡ್ತಾ ಇದ್ದು ಹಲವಾರು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಆದರೆ ದುಲ್ಕರ್, ನಿವಿನ್ ಪೌಲಿ ಇಂಥವ್ರಿಗೆ ಸಿಕ್ಕಿದಂಥ ಎಕ್ಸ್ಪೋಜರ್ ಉನ್ನಿ ಮುಕುಂದ್ಗೆ ಸಿಕ್ಕಿರಲಿಲ್ಲ. ಸುಮಾರು ವರ್ಷದ ಬಳಿಕ ಉನ್ನಿ ಮುಕುಂದ್ಗೆ ಒಂದು ಬ್ರೇಕ್ ಕೊಟ್ಟಂತಹ ಚಿತ್ರ ಯಾವುದು ಅಂದರೆ ಮಾಳಿಗಪುರಂ. 3.5 ಕೋಟಿ ರೂಪಾಯಿಯಲ್ಲಿ ನಿರ್ಮಾಣವಾದಂಥ ಈ ಚಿತ್ರ 50 ಕೋಟಿ ಕಲೆಕ್ಷನ್ ಮಾಡುತ್ತೆ. ಆದರೆ ನಂಗನ್ಸುತ್ತೆ ಮಾರ್ಕೋ ಈ ಎಲ್ಲ ಕಲೆಕ್ಷನ್ ಕೂಡ ಹಿಂದೆ ಹಾಕುತ್ತೆ ಅಂತ. ಆಲ್ರೆಡಿ 50 ಕೋಟಿ ಜಾಸ್ತಿನೇ ಕಲೆಕ್ಷನ್ ಆಗಿದೆ. ಏನಿಲ್ಲ ಅಂದ್ರೂ ಒಂದು 150-200 ಕೋಟಿ ಆರಾಮಾಗಿ ಈ ಒಂದು ಚಿತ್ರ ಕಲೆಕ್ಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಮಾರ್ಕೋ ಚಿತ್ರ ಲೈಫ್ ಟೈಮಲ್ಲಿ ಎಷ್ಟು ಕಲೆಕ್ಷನ್ ಮಾಡುತ್ತೆ ಅನ್ನೋದು ಏನಾದರೂ ಐಡಿಯಾ ಇದ್ದರೆ ಖಂಡಿತ ಅದನ್ನ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ನೀವೇನಾದರೂ ಒಂದು ಒಳ್ಳೆಯ ಹಾರ್ಡ್ ಕೋರ್ ಆ್ಯಕ್ಷನ್ ಮೂವಿಯ ಫ್ಯಾನ್ ಆಗಿದ್ದರೆ ಈ ಒಂದು ಚಿತ್ರನ ಖಂಡಿತ ಮಿಸ್ ಮಾಡಬೇಡಿ.